ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾ ವಿರುದ್ಧ ಅತ್ತೆ ಮಾವ ಇಬ್ರು ಕೂಡ ತಿರುಗಿ ಬಿದ್ದಿದ್ರೆ ಆ ಕಡೆ ಅಮ್ಮನ ತರಾಟೆಗೆ ತಗೊಂಡಿದ್ದಾರೆ ಅಲ್ಲಿ ಧರ್ಮೇಂದ್ರ ಪ್ರಧಾನ. ಹಾಗಾದ್ರೆ ಆಗಿದ್ದೇನಪ್ಪ, ಯಾವ ಒಂದು ನಿರ್ಧಾರಕ್ಕೆ ಬದ್ಧವಾಗಿದ್ದಾಳೆ ಆರಾಧನಾ? ಆರಾಧನಾ ಮಾತನ್ನ ಕೇಳಿ ಇಡೀ ಮನೆ ಶಾಕ್ ಆಗಿದ್ಯಾಕೆ? ಮದುವೆ ಯಾವಾಗ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಆರಾಧನಾ ಎಲ್ಲಿ ಹೋಗಿದ್ಲು ಈ ವಿಷಯನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಮನೇಲಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಇದರಿಂದಾಗಿ ಮನೆಯವ್ರು ಎಲ್ಲರೂ ಕೂಡ ಪ್ಯಾನಿಕ್ ಆಗಿದ್ರೆ ಈ ಕಡೆ ಅಮ್ಮಗಂತೂ ಎಲ್ಲಿ ಹೋಗಿರ್ಬೋದು ಅನ್ನೋ ಕೆಟ್ಟ ಕುತೂಹಲ ಇದೆ. ಈ ಕಡೆ ಸಾವಿತ್ರಿ ಅವ್ರಿಗೆ ಧರ್ಮೇಂದ್ರ ಪ್ರಧಾನ್ ಇಷ್ಟು ದೊಡ್ಡ ಮನೆಯಲ್ಲಿ ಎಲ್ಲೋ ಹೋಗಿರ್ಬೋದು, ಹುಡುಕ್ ನೋಡು ಅಂದಾಗ ಎಲ್ಲಾ ಕಡೆ ಹುಡುಕ್ತೆ ಕಾಣಿಸ್ತಿಲ್ಲ ಅಂದಾಗ ನಿನ್ನ ಮಗನ್ಗೆ ಹತ್ತೆಗೆ ಕಾಲ್ ಮಾಡಿ ಕೊಡು ಅಂತ ಹೇಳು ಅಂತ ಹೇಳಿ ರೇವತಿ ಅವ್ರ ಜೊತೆ ಧರ್ಮೇಂದ್ರ ಪ್ರಧಾನ್ ಮಾತಾಡ್ತಾರೆ. ಆರಾಧನಾ ಅಲ್ಲಿ ಬಂದಿದ್ದಾಳ ಅಂತ ಕೇಳಿದಾಗ ಅವ್ರಿಗೆ ಗೊತ್ತಾಗುತ್ತೆ ಆರಾಧನಾ ಅಲ್ಲಿ ಹೋಗಿಲ್ಲ ಅಂತ. ಅದರಿಂದಾಗಿ ಆ ಕಡೆ ರೇವತಿ ಅವ್ರಿಗೂ ಕೂಡ ಶಾಕ್ ಆಗುತ್ತೆ, ತನ್ನ ಮಗಳು ಎಲ್ಲಿ ಹೋಗಿರ್ಬೋದು ಅಂತ ಗಾಬರಿ ಆಗ್ತಿದ್ರೆ ದೇವಸ್ಥಾನಕ್ಕೆ ಹೋಗಿರ್ಬೋದು ಅಂತ ಧರ್ಮೇಂದ್ರ ಪ್ರಧಾನ್ ಅವರು ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಈ ಕಡೆ ಎಲ್ಲಿ ಹೋಗಿರ್ಬೋದು ಆರಾಧನಾ ಅಂತ ಸಾವಿತ್ರಿ ಅವರು ತುಂಬಾನೇ ಆತಂಕ ಪಟ್ಕೊಂಡಿದ್ರೆ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರು ಕೂಡ ನಿನ್ನ ಮಗನ್ ಕೇಳು, ಏನಾದರೂ ಆರಾಧನಾಗೆ ಬೈದ್ ಗೀದ್ನ ಜಗಳ ಗಿಗ್ಳ ಆಯ್ತಾ ಅಂತ. ಈ ಕಡೆ ಸುಶಾಂತ್ನ ಕೇಳಿದಾಗ ಆ ರೀತಿ ಏನೂ ಇಲ್ಲ ಅಮ್ಮ ಅಂತ ಹೇಳ್ತಾನೆ. ತದನಂತರ ಈ ಕಡೆ ಎಲ್ಲಿ ಹೋಗಿರ್ಬೋದು ಆರಾಧನಾ ಅಂತ ಅನ್ಕೋತಾ ಇದ್ರೆ ಈ ಕಡೆ ಗಣಪತಿ ಅಂಕಲ ಹಾಗೆ ಅಮ್ಮು ಇಬ್ರು ಕೂಡ ಎಲ್ಲಿ ಹೋಗಿರ್ಬೋದು ಆರಾಧನಾ, ಮದ್ವೆ ಮಾಡಿಸ್ತೀನಿ ಅಂತ ಹೇಳ್ತಿದ್ಲು, ಆದ್ರೆ ಮನೆ ಬಿಟ್ಟೆ ಹೋಗ್ಬಿಟ್ಲ ಏನ್ ಕತೆ ಅಂತ ಗಣಪತಿ ಅಂಕಲ್ ಹೇಳ್ತಿದ್ರೆ ಈ ಕಡೆ ಅಮ್ಮು ಮನೆ ಬಿಟ್ಟೇನಾದ್ರೂ ಹೋಗಿದ್ರೆ ಒಳ್ಳೇದೇ ಆಯ್ತು ಅಲ್ವಾ ಮಾವ, ಅವಳು ಮನೆ ಬಿಟ್ಟು ಹೋಗಿರುವುದು ನನಗಂತೂ ಫುಲ್ ಖುಷಿ ಆಗತ್ತೆ ಅಂತ ಅಮ್ಮು ಹೇಳ್ತಿದ್ದಾಳೆ. ಅದ್ರ ನಡುವೆ ಈ ಕಡೆ ಎಲ್ಲ ಕೂಡ ಟೆನ್ಷನಲ್ಲಿದ್ರೆ ಇಲ್ಲಿ ಅತ್ತೆ ಮಾವ ಅಂತ ಹೇಳಿ ಆರಾಧನಾ ಮನೆಗೆ ಎಂಟ್ರಿ ಕೊಡ್ತಾಳೆ. ಸುಸೇನ ನೋಡ್ತಿದ್ದಾಗೆ ಅತ್ತೆ ಮಾವಂಗೆ ಖುಷಿ ಆದ್ರೆ ಅಮ್ಮುಗೆ ಎಲ್ಲಪ್ಪ ಹೋಗಿದ್ಲು ಅಂತ ಅನ್ನಿಸ್ತಾ ಇದೆ. ಆ ಕಡೆ ರೇವತಿಯವರು ನನ್ನ ಮಗಳು ಎಲ್ಲಿ ಹೋಗಿದ್ದಾಳೋ ಏನು ಅನ್ಕೊಂಡು ಮುರುಗೇಶ್ ಅವ್ರ ಜೊತೆ ಮಾತನಾಡ್ತಿದ್ದಾರೆ. ಅಲ್ಲಿ ಅವಳು ತಪ್ಪು ನಿರ್ಧಾರ ತಗೋತಿದ್ದಾಳೆ, ಸುಶಾಂತ್ ಮತ್ತೆ ಆ ಹುಡುಗಿಗೆ ಮದುವೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದಾಳೆ, ಅವಳಿಗೇನು ತಲೆಗಿಲೆ ಕೆಟ್ಟಿದ್ಯೋ ಏನೋ ಒಂದೂ ಅರ್ಥ ಆಗ್ತಿಲ್ಲ, ತಲೆ ಕೆಟ್ಟಿದೆ ಅದಕ್ಕೋಸ್ಕರನೇ ಇಂಥ ನಿರ್ಧಾರಕ್ಕೆ ಕೈ ಹಾಕಿದಾಳೆ ಅಂತ ರೇವತಿಯವರು ಹೇಳ್ತಿದ್ರೆ ಈ ಕಡೆ ಮುರುಗೇಶ್ ಏನಂತ ಹೇಳ್ತಿದ್ರ, ಆರಾಧನಾ ಅವರು ಸುಶಾಂತ್ನ ಮದುವೆ ಮಾಡೋಕೆ ಮುಂದಾಗಿದ್ದಾರೆ ಅಂದಾಗ ಹೌದು ರಿಪೋರ್ಟ್ ಅವ್ರ ಪರವಾಗಿ ಬಂದಂತೆ, ಅದಕ್ಕೋಸ್ಕರನೇ ಇಲ್ಲಿ ಸುಶಾಂತ್ನ ಹುಡುಗಿ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಪಣ ತೊಟ್ಟಿದ್ದಾಳೆ, ಮದುವೆ ಮಾಡಿಸಿ ಅಲ್ಲಿಂದ ಬರೋದು ಅಂತ ಹೇಳ್ತಿದ್ದಾಳಂತೆ ಅಂತ ರೇವತಿಯವರು ಹೇಳಿದ ತಕ್ಷಣ ಈ ಕಡೆ ಖಂಡಿತವಾಗ್ಲೂ ರಿಪೋರ್ಟ್ ಆ ರೀತಿ ಬರೋದಕ್ಕೆ ಸಾಧ್ಯ ಇಲ್ವಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಸುಶಾಂತ್ ಯಾವ ಥರ ಹುಡುಗ ಅಂತ, ಅವ್ನು ಖಂಡಿತ ಆ ರೀತಿಯೆಲ್ಲ ಆರಾಧನಾ ಅವ್ರಿಗೆ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಏನೂ ಆಗದೆ ಅಂತಿದ್ರೆ ಅಷ್ಟರಲ್ಲಿ ಮಹೇಶ್ ಅವ್ರು ಬರ್ತಾರೆ. ಏನಪ್ಪ ಆ ರಿಪೋರ್ಟ್ ಬರ್ದಿರೋದು ಏನು ನಾವು ಅಂತ ಅನ್ಕೊಂಡಿದ್ದೆ, ಆ ರಿಪೋರ್ಟ್ ಬರ್ದಿರೋದೇನು ರೇಷ್ಮಾ ಅನ್ಕೊಂಡಿದ್ದೆ, ಆ ರಿಪೋರ್ಟ್ ಬರ್ದಿರೋದು ಡಾಕ್ಟರು, ಇರೋ ರಿಪೋರ್ಟನ್ನೇ ಬರ್ದಿರ್ತಾರೆ, ರಿಪೋರ್ಟ್ ಬಗ್ಗೆನೂ ಕೂಡ ಈ ರೀತಿ ಮಾತಾಡ್ತಿದ್ಯಲ್ಲ, ಆ ಸುಶಾಂತ್ ಮಾಡಿರೋ ಕರ್ಮಕಾಂಡ ಪಾಪ ಆ ಒಂದು ಮಗು ಬೆಳೀತಾ ಇದೆ, ಆ ಪಾಪದ ಒಂದು ಸಾಕ್ಷಿಯಾಗಿದೆ. ಅದಕ್ಕೋಸ್ಕರನೇ ಆರಾಧನಾ ಮದುವೆ ಮಾಡಿಸ್ಬೇಕು ಅನ್ನೋ ನಿರ್ಧಾರ ಮಾಡಿದಾಳೆ ಅಂತ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂದಾಗ ಏನು ಮಾತಾಡ್ತಿದ್ಯಾ ರೇವತಿ, ಮದುವೆ ನಡೀದೇ ನಡೆಯುತ್ತೆ, ನಿನ್ನ ಮಗಳು ಎಂಥ ಹಠಮಾರಿ ಅಂತ ಗೊತ್ತದೆ ಅಲ್ವಾ, ಅವಳು ಅನ್ಕೊಂಡಿದ್ದನ್ನ ಮಾಡೇ ಮಾಡ್ತಾಳೆ ಬಿಡು, ಒಳ್ಳೇದೇ ಆಗತ್ತೆ. ಅವಳು ಈ ಮನೆಗೆ ಬಂದರೆ ಖಂಡಿತವಾಗ್ಲೂ ಡಿವೋರ್ಸ್ ಕೊಡ್ಸೋಣ, ಡಿವೋರ್ಸ್ ಆಗುತ್ತೆ, ಡಿವೋರ್ಸ್ ಆಗ್ತಿದ್ದಾಗೆ ಮನೆ ಆಸ್ತಿ ಕೂಡ ಅವಳಿಗೆ ಬರುತ್ತೆ, ಆಮೇಲೆ ನಮ್ಮ ಲೈಫ್ ಎಲ್ಲ ಸೆಟಲ್ ಆಗಿಬಿಡುತ್ತೆ, ಸರಿ ಅಲ್ವಾ ಮುರುಗೇಶ್ ಅಂತ ಮಹೇಶ್ ಅವರು ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ ಇಂಥವ್ರ ಈ ರೀತಿ ಎಲ್ಲ ಮಾತಾಡ್ತಿರಲ್ಲ, ನಾಚಿಕೆ ಆಗಲ್ವಾ? ಮಗಳು ಬದುಕನ್ನ ಅಡವಿಟ್ಟು ಈ ರೀತಿ ಡಿವೋರ್ಸ್ ಕೊಡಿಸಿ ಲೈಫ್ ಸೆಟಲ್ ಮಾಡಬೇಕು ಅಂತಿರಲ್ಲ, ನಿಮ್ಗೆ ಏನು ಹೇಳಬೇಕು ಅಂತ ಏನೇ ಹೇಳ್ತಿದ್ಯಾ, ನಾನು ಸರಿಯಾಗೇ ಹೇಳ್ತಿದ್ದೀನಿ. ನಿನ್ನ ಮಗಳು ಆ ಮನೆಯಿಂದ ಬಂದೇ ಬರ್ತಾಳೆ, ಅವಳಿಗೆ ಡಿವೋರ್ಸ್ ಆಗೇ ಆಗತ್ತೆ, ಈ ಮನೇಲೇ ಇರಬೇಕು ಅವಳು, ಇನ್ನೆಲ್ಲೂ ಇರೋಕ್ಕಾಗಲ್ಲ. ಜೊತೆಗೆ ಇನ್ನೊಂದು ವಿಷಯ ಗೊತ್ತಾ, ಡಿವೋರ್ಸ್ ಆಗೋದು ಒಳ್ಳೇದೇ ರೇವತಿ, ನಿನ್ನ ಮಗಳಿಗೂ ಕೂಡ ಇನ್ನೊಂದು ಬದುಕು ಕೂಡ ಸಿಗತ್ತೆ ಅಂತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಅಂತ ಘಟನೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ಏನಾದರೂ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು, ನನ್ನ ಮಗಳು ಇಲ್ಲಿಗೆ ಬಂದು ಈ ಕಷ್ಟನ ಅನುಭವಿಸಬಾರ್ದು, ಅಲ್ಲೇ ಕಷ್ಟ ಅನುಭವಿಸ್ಕೊಂಡಿದ್ರು ಸರಿನೇ, ಇಲ್ಲಿಗೆ ಅವಳು ಬರಬಾರ್ದು ಅಂತ ರೇವತಿಯವರು ಚಂಡಿ ಹಿಡ್ದಿದ್ರೆ ಈ ಕಡೆ ಮಹೇಶ್ ಬಿಗ್ ಶಾಕ್ ಕೊಡ್ತಿದ್ದಾರೆ. ಅತ್ತ ಕಡೆ ಈ ಕಡೆ ಆರಾಧನಾ ಮನೆಗೆ ಹೋಗ್ತಿದ್ದಾಗೆ ಎಲ್ರಿಗೂ ಕೂಡ ಖುಷಿ ಆಗತ್ತೆ, ತಮ್ಮ ಸೊಸೆ ಮನೆಗೆ ಬಂದ್ಲು ಅಂತ. ಸುಶಾಂತ್ಗೂ ತನ್ನ ಹೆಂಡತಿನ ನೋಡಿ ಖುಷಿ ಆಗುತ್ತೆ. ಎಲ್ಲಿಗೆ ಹೋಗ್ಬಿಟ್ಟಿದ್ದಮ್ಮ ಆರಾಧನಾ ಅಂದಾಗ, ಅಯ್ಯೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗಿದ್ದೆ ಮಾವ, ದೇವಸ್ಥಾನದಲ್ಲಿ ಹೇಳಿದ್ದಾರೆ ಒಂದು ಒಳ್ಳೆ ಮುಹೂರ್ತ ಇದೆ ಅಂತ, ನಾಳೆನೇ ಸುಶಾಂತ್ ಮತ್ತೆ ರೇವತಿಯ ರೇಷ್ಮಾಗೂ ಮದುವೆ ಅಂದ ತಕ್ಷಣ ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಅಮ್ಮಗಂತೂ ಏನಪ್ಪ ಇದು, ಇವಳು ಇಂಥ ನಿರ್ಧಾರ ತಗೋತಾಳೆ ಅಂತಾನೆ ಅನ್ಕೊಂಡಿರ್ಲಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ಏನು ಹೇಳ್ತಿದ್ಯಾ ನೀನು ಅಂತ ಸಾವಿತ್ರಿ ಅವರು ಧರ್ಮೇಂದ್ರ ಪ್ರಧಾನ್ ಕೇಳ್ತಿದ್ರೆ, ಹೌದು ಮಾವ, ನಾನು ಸರಿಯಾಗಿ ಹೇಳ್ತಿದ್ದೀನಿ ಮಾವ, ನಿಜವಾಗ್ಲೂ ಕೂಡ ಏನಾಗಬೇಕು ಅದ ಆಗ್ಲೇಬೇಕಲ್ವಾ, ಈ ಸಂಬಂಧ ನೈತಿಕ ಆಗಬೇಕು ಅಂದರೆ ಮದುವೆ ಆಗಲೇಬೇಕಲ್ವಾ, ನಾಳೆನೆ ಇವರಿಬ್ಬರ ಮದುವೆ ಒಂದು ಒಳ್ಳೆ ಮುಹೂರ್ತ ಇದೆ, ನೀವೆಲ್ಲ ನಿಂತು ರಾಜ್ ಮತ್ತು ರೇಷ್ಮಾಗೆ ಮದುವೆ ಮಾಡಿಸ್ಬೇಕು, ಅವರಿಬ್ರಿಗೆ ಒಳ್ಳೇದಾಗಬೇಕು, ಜೊತೆಗೆ ರೇಷ್ಮಾ ಕೂಡ ಪ್ರೆಗ್ನೆಂಟ್ ಅಲ್ವಾ, ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಆದಷ್ಟು ಬೇಗ ಮದುವೆ ಮಾಡಬೇಕಲ್ವಾ. ನನ್ನ ಅಂತರ್ಪಟ ಕಂಪ್ನಿನೇ ಎಲ್ಲವನ್ನ ಕೂಡ ನೋಡ್ಕೊಳ್ಳುತ್ತೆ, ನನ್ನ ಅಂತರ್ಪಟ ಕಂಪ್ನಿ ಎರಡನೇ ಮದುವೆ ನನ್ನ ಗಂಡನ ಮದುವೆನೇ ಅನ್ನೋದು ನಂಗೆ ತುಂಬಾ ಖುಷಿ ಆಗ್ತದೆ ಅಂತವ ಇಲ್ಲಿ ಆರಾಧನಾ ಹೇಳಿದ ತಕ್ಷಣ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವರು ಏನು ಮಾತಾಡ್ತಿದ್ಯಾ ಮಗಳೇ, ಏನು ಹೇಳ್ತಿದ್ಯಾ ನೀನು, ನಿನ್ಗೆ ಅರ್ಥ ಆಗ್ತಿದ್ಯಾ, ದಯವಿಟ್ಟು ಮಗಳೇ ಇಂಥ ಕೆಲಸ ನಿರ್ಧಾರನ ತಗೋಬೇಡ ಅಂದಾಗ ದಯವಿಟ್ಟು ಮಾವ ಕಣ್ಣೀರು ಹಾಕಬೇಡಿ ಅಂತಿದ್ದಾರೆ. Because ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವರು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಆರಾಧನಾ ನಾ ಕಣ್ಣೀರು ಹಾಕ್ತಾ ಈ ಕಡೆ ದಯವಿಟ್ಟು ಮಾವ ಅಳ್ಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಮ, ಹೇಳೋಷ್ಟು ಸುಲಭ ಅಲ್ಲಮ್ಮ, ಎಲ್ಲ ಹೆಣ್ಮಕ್ಳು ಮಂಗಳಗೌರಿ ವ್ರತ ಯಾಕೆ ಮಾಡ್ತಾರೆ ಹೇಳು, ತಮ್ಮ ಗಂಡನ ಬದುಕಲ್ಲಿ ಇನ್ನೊಂದು ಹೆಣ್ಣು ಬರಬಾರ್ದು ಅಂತ. ಅಂಥದ್ರಲ್ಲಿ ನೀನು ಯಾಕಮ್ಮ ಇಂಥ ನಿರ್ಧಾರ ತಗೋತಿದ್ಯಾ? ಯಾವುದೇ ಕಾರಣಕ್ಕೂ ಯಾವೊಂದು ಹೆಣ್ಣು ಕೂಡ ತನ್ನ ಗಂಡನ್ನ ಇನ್ನೊಬ್ರಿಗೆ ಬಿಟ್ಕೊಡೋಕೆ ಒಪ್ಕೊಳ್ಳೋದಿಲ್ಲ, ಅಂಥದ್ರಲ್ಲಿ ನೀನು ಇಂಥ ನಿರ್ಧಾರ ತಗೋತಿದ್ಯಲ್ಲ, ಇದು ತಪ್ಪಮ್ಮ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಮಾತ್ರ ಮಾವ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ರೇಷ್ಮಾ ಸುಶಾಂತ್ ಬದುಕಿಗೆ ಬಂದಾಗಿದೆ. ಅವರಿಬ್ಬರ ನಡುವೆ ಅಂತ ಸಂಬಂಧ ಇದೆ ಅಂದಮೇಲೆ ನಾನು ಸುಶಾಂತ್ ಯಾವುದೇ ಕಾರಣಕ್ಕೂ ಜೊತೆಲಿದ್ದು ಚೆನ್ನಾಗಿರುವುದಕ್ಕೆ ಸಾಧ್ಯ ಇಲ್ಲ. ಈ ಸಂಬಂಧ ಉಳಿಯೋದು ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಮದುವೆಗೆ ಸಮ್ಮತಿಸಿ ಅಂತ ಆರಾಧನಾ ಕೇಳ್ಕೊತಾಳೆ. ನಂತರ ಈ ಕಡೆ ಆ ಬಟ್ಟೆನ ತಗೊಂಡು ಹೋಗಿದೆ ರೇಷ್ಮಾ, ನಿನ್ನ ಮದುವೆಗೋಸ್ಕರ ಹೊಸ ಬಟ್ಟೆ, ಈ ಮದುವೆಗೆ ಆರಾಮಾಗಿ ರೆಡಿ ಆಗು, ಏನೂ ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಿದ್ರೆ ಆರಾಧನಾ, ನಿನ್ನ ನೋಡ್ತಿದ್ರೆ ನಿಜವಾಗ್ಲೂ ನಂಗೆ ಸಂಕಟ ಆಗುತ್ತೆ, ಇದಕ್ಕೆಲ್ಲ ಬೇಕಾ ಅಂದಾಗ ದಯವಿಟ್ಟು ನೀನೇನು ಯೋಚನೆ ಮಾಡಬೇಡ ರೇಷ್ಮಾ ಅಂತ ಹೇಳಿ ಈ ಕಡೆ ಸುಶಾಂತ್ಗೆ ತಗೊಳ್ಳಿ ಪಂಚಶಲ್ಯ ನಿಮ್ಮ ಮದುವೆಗೆ ಅಂತದಾಗೆ ನನ್ಗೆ ಯಾವ ಮದುವೆನೂ ಬೇಡ, ಏನು ಬೇಡ ಅಂತ ಬಟ್ಟೆ ಬಿಸಾಕ್ಬಿಡ್ತಾನೆ. ಈ ರೀತಿಯೆಲ್ಲ ಯಾರಾದರೂ ಬಿಸಾಡ್ತಾರ ಅಂತ ಆರಾಧನಾ ಹೇಳ್ತಿದ್ದಾಗೆ ಈ ಕಡೆ ರೇಷ್ಮಾ, ದಯವಿಟ್ಟು ನೀನು ಬೇಜಾರು ಮಾಡ್ಕೋಬೇಡ, ಸುಶಾಂತ್ ಅವರು ಈ ರೀತಿ ನಡ್ಕೊಂಡ್ರು ಅಂತ ಅಂತ ಇಲ್ಲಿ ರೇಷ್ಮಾನ ಸಮಾಧಾನ ಮಾಡೋಕೆ ಆರಾಧನಾ ಹೋದ್ರೆ ಈ ಕಡೆ ರೇಷ್ಮಾ ಮಾತಾಡೋ ಒಂದಷ್ಟು ಮಾತುಗಳು ಧರ್ಮೇಂದ್ರ ಪ್ರಧಾನ್ ಅವರನ್ನ ಕೆರಳಿಸ್ಬಿಡತ್ತೆ. ನೋಡಮ್ಮ, ನೀನು ಹೆಣ್ಮಗಳು ಅಂತ ನಾನು ಮಾತಾಡದೆ ಸುಮ್ಮನಿದ್ದೀನಿ, ಸುಮ್ಮನೆ ನನ್ನ ಮಾತಾಡುವ ಹಾಗೆ ಮಾಡಬೇಡ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆಗೆ ನಮ್ಮನ್ನ ಕರಿಬೇಡ ಆರಾಧನ, ನಾವಂತೂ ಯಾವುದೇ ಕಾರಣಕ್ಕೂ ಈ ಮದುವೆಗೆ ಬರುವುದಿಲ್ಲ ಅಂತಿದ್ರೆ ಏನು ಮವ ಹೇಳ್ತಿದ್ರ ಅಂದಾಗ ಅತ್ತೆ ಕೂಡ ಹೌದು, ನಾವಂತೂ ಈ ಮದುವೆಗೆ ಬರುವುದಿಲ್ಲ ಅಂತಾರೆ. ಯಾವ ಮನ್ಸಿಟ್ಕೊಂಡಮ್ಮ ಬರ್ಲಿ, ಮದುವೆ ಅಂದರೆ ಹುಡುಗಾಟಿಕೆ ಅಂತ ಅನ್ಕೊಂಡಿದ್ಯಾ, ಮಕ್ಕಳಾಟನ ಮದುವೆ ಅಂದರೆ? 300 ಮುಕ್ಕೋಟಿ ದೇವರುಗಳು ಕೂಡ ಬಂದು ಆಶೀರ್ವಾದ ಮಾಡ್ತಕ್ಕಂಥ ಒಂದು ಒಳ್ಳೆ ಕಾರ್ಯ ಅದು. ಅಂಥದ್ದಕ್ಕೆ ಈ ರೀತಿಯೆಲ್ಲ ಮಾತಾಡಿ ಮದುವೆ ಮಾಡಿಸ್ತೀನಿ ಅಂತಿದ್ಯಲ್ಲ, ನಿನ್ಗೇನು ತಲೆ ಇದೆಯಾ? ಯಾವುದೇ ಕಾರಣಕ್ಕೂ ಅಂಥ ಮದುವೆಗೆ ನಮ್ಮನ್ನು ಕರಿಬೇಡ, ನಾವು ಬರೋದಿಲ್ಲ ಅಂತ ಹೇಳ್ತಿದ್ದಾಳೆ. ಆ ಕಡೆ ರೇವತಿ ಅವ್ರಿಗೆ ಮಹೇಶ್ ಅವರು ಏನು ಮದುವೆ ನಿಲ್ಲಿಸ್ತೀಯ ನೀನು, ನಾಳೆನೇ ಮದುವೆ ಅಂತ ಹೇಳ್ತಿದ್ದಾಗೆ ಈ ಕಡೆ ರೇವತಿ ಅವರು ಶಾಕ್ ಆಗ್ತಾರೆ. ನನಗೆ ಎಲ್ಲ ಶಲ್ಯ ಪಂಚು ರೆಡಿ ಮಾಡಿಬಿಡು, ನಾನು ಮದುವೆಗೆ ಹೋಗಬೇಕು ಅಂತ ಹೇಳಿ ಹೋಗ್ತಿದ್ರೆ ಏನು ಮಾಡಲಿ ನಾನು ಅಂತ ರೇವತಿ ಅವರು ತಲೆ ತಲೆ ಚಚ್ಕೋತಾ ಇದ್ರೆ ಈ ಕಡೆ ಅಮ್ಮು ಅಂತೂ ಫುಲ್ ಖುಷಿ ಆಗ್ತದಾಳೆ. ಜೊತೆಗೆ ಈ ಕಡೆ ಅಮ್ಮು ರೇಷ್ಮಾ ಪರವಾಗಿ ಕೂಡ ಮಾತನಾಡ್ತಾಳೆ. ಆಗ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ರೇಷ್ಮಾ ಮೇಲೆ ಯಾಕೆ ರೇಗ್ತಿದ್ರಪ್ಪ ಅಂತದಾಗೆ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವರು ಇಲ್ಲಿ ಅಮ್ಮು ಮೇಲೆ ರೇಗ್ ಬಿಡ್ತಾರೆ. ಧರ್ಮೇಂದ್ರ ಪ್ರಧಾನ್ ಬಂದಿರೋ ಕೋಪಕ್ಕೆ ಅಮ್ಮುನ ಇಟ್ಕೊಂಡು ಬಾರ್ಸೇ ಬಿಡ್ತಾರೆ ಅನ್ಬೇಕು, ಅಷ್ಟು ಕೋಪ ಮಾಡ್ಕೊಂಡ್ಬಿಡ್ತಾರೆ ಧರ್ಮೇಂದ್ರ ಪ್ರಧಾನ್ ಮಗಳ ಮೇಲೆ. ತದನಂತರ ಈ ಕಡೆ ಆರಾಧನಾ ಯಾಕೆ ಮವ ಈ ರೀತಿ ಹೇಳ್ತಿದ್ರ, ದಯವಿಟ್ಟು ಸುಶಾಂತ್ ಮತ್ತು ರೇಷ್ಮಾ ಮದುವೆಗೆ ನೀವು ಬರಲೇಬೇಕು, ಹಿರಿಯರೇ ಮುಂದೆ ನಿಂತು ಮದುವೆ ಮಾಡಿಸ್ಬೇಕಲ್ವ, ನೀವಿಲ್ಲದೆ ಹೇಗೆ ಮದುವೆ ಮಾಡ್ಸೋಕ್ಕಾಗತ್ತೆ, ದಯವಿಟ್ಟು ನೀವು ಬರಲೇಬೇಕು ಅಂದಾಗ ದಯವಿಟ್ಟು ಅಮ್ಮ ನಮ್ಮನ್ನು ಫೋರ್ಸ್ ಮಾಡಬೇಡ, ನಾವು ಯಾವುದೇ ಕಾರಣಕ್ಕೂ ಈ ಮದುವೆಗೆ, ಇಂಥ ಮದುವೆಗೆ, ಅನೈತಿಕ ಮದುವೆಗೆ ನಾವು ಬರೋದಿಲ್ಲ ಅಂದಾಗ ಏನು ಮವ ಮದುವೆ ಮಾಡಲಿಲ್ಲ ಅಂದರೆ ಅನೈತಿಕ ತಾನೆ, ನೈತಿಕವಾಗಿ ಆಗಬೇಕು ಅಂತ ತಾನೇ ಮದುವೆ ಮಾಡ್ತಿರೋದು ಅಂದಾಗ ನೋಡಮ್ಮ ದಯವಿಟ್ಟು ಇಲ್ಲದೆ ಇರೋದನ್ನೆಲ್ಲ ಹೇಳಿ ನಮಗೆ ಹೇಳಬೇಡ, ನಾವು ಬರಲ್ಲ ಅಂದಾಗ ಈ ಕಡೆ ಸಾವಿತ್ರಿ ಅವ್ರು ಕೂಡ ನೋಡು ಹುಮ್ಮಸ್ಸಲ್ಲಿ ಹುರುಪಲ್ಲಿ ಈ ರೀತಿ ನಡ್ಕೋತಿದ್ಯಾ, ಆಮೇಲೆ ನಿಜವಾಗ್ಲೂ ನೀನು ಸಂಕಟ ಅನುಭವಿಸ್ತೀಯ, ತಪ್ಪು ನಿರ್ಧಾರ ತಗೋತಿದ್ಯಾ ಅಂತ ಸಾವಿತ್ರಿ ಹೇಳ್ತಿದ್ದಾಗೆ ಈ ಕಡೆ ಆರಾಧನಾ, ಇಲ್ಲ ಅತ್ತೆ ನಾನು ಯೋಚನೆ ಮಾಡೇ ತೀರ್ಮಾನ ತಗೊಂಡಿದ್ದೀನಿ, ದಯವಿಟ್ಟು ಮದುವೆಗೆ ಬನ್ನಿ, ಜೊತೆಗೆ ಇದೇ ನಮ್ಮೆಲ್ಲರ ಕೊನೆ ಭೇಟಿ ಅಂತ ಆರಾಧನಾ ಹೇಳ್ತಾಳೆ. ಮಾತು ಕೇಳ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಹಾಗಿದ್ರೆ ಫೈನಲಿ ಮದುವೆ ಮಾಡಿಸಿದ ನಂತರ ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿರೋ ಆರಾಧನಾ ಅಮ್ಮ ಮುಖವಾಡನ ಹೇಗೆ ಕಳ್ಸಿಡ್ತಾಳೆ, ಅಮ್ಮನ ಹೇಗೆ ಸಿಕ್ಕಾಕ್ಸ್ತಾಳೆ, ಹೇಗಾಗುತ್ತೆ ಮುಂದಿನ.